ಭಾರತ್ ಮತ ಸನಾತನ ಹಿಂದೂ ಧರ್ಮ ಕೀಕಾರ ಭಾರತ್ ಮತ ಹಿಂದಕ್ಕೆ ಈ ಪ್ರತಿಭಟನೆ ಭರಾತ್ಮತಾ ಕೇ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ವಿಶ್ವ ಹಿಂದೂ ಪರಿಷತ್ ಬಜರಂಗದಲ್ಲ ಕಾರ್ಯಕರ್ತರೇ ಅದು ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಹಿಂದ ಈ ರಾಜ್ಯದಲ್ಲಿ ಹಿಂದೂ ವಿರೋಧಿ ಕೃತ್ಯಗಳು ಪ್ರತಿದಿನ ಜಾಸ್ತಿ ಆಗ್ತಾ ಇದೆ ಸರ್ಕಾರ ಅಧಿಕಾರಕ್ಕೆ ಬರುವ ಮೊದಲು ಭಜರಂಗ ದಳವನ್ನು ನಿಷೇಧ ಮಾಡ್ತೇವೆ ಎಂಬ ಹೇಳಿಕೆಯನ್ನು ಕೊಟ್ಟರು ಆ ನಂತರ ಈ ಕರ್ನಾಟಕ ರಾಜ್ಯದಲ್ಲಿ ಹನುಮನ್ ಚಾಲಿಸ ಹಾಡು ಹಾಡಿದಂತೆ ಹಲ್ಲೆ ಆಯಿತು ಶ್ರೀರಾಮ್ ಘೋಷಣೆ ಆಗಿದ್ದಕ್ಕೆ ಹಲ್ಲೆ ಆಯಿತು ಹಿಂದೂ ಕಾರ್ಯಕರ್ತರ ಮೇಲೆ ನಿತ್ಯ ನಿರಂತರ ಹಲ್ಲೆ ಬೆದರಿಕೆ ಪ್ರಕರಣಗಳು ನಡೆಯಿತು ಅದರ ಮುಂದುವರಿದ ಭಾಗ ಮುಲಾಲದ ಮುಡುಪಿನ ಮುಡುಪಿನಲ್ಲಿ ರಸ್ತೆಯನ್ನು ಬಂದ್ ಮಾಡಿ ಇಫ್ತಾರ್ ಕೂಟವನ್ನು ನಡೆಸಿತು ಆ ನಂತರ ಆ ಮುಸಲ್ಮಾನ ಜಿಹಾದಿಗಳಿಗೆ ಈ ರಾಜ್ಯದಲ್ಲಿ ನಮ್ಮ ಬರವಾಗಿರುವ ಸರ್ಕಾರ ಇದೆ ಎಂಬ ನಂಬಿಕೆ ಬಂತು ಆನಂತರ ಮಂಗಳೂರಿನ ಕಂಕನಾಡಿಯ ಆ ಬಾಲಿಕಾಶ್ರಮ ರೋಡಿನಲ್ಲಿರುವ ಮಸೀದಿಯ ಮುಂದೆ ರೋಡಿನಲ್ಲಿ ನಮಾಜನ್ನು ಮಾಡ್ತಾರೆ ಅದಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗದ ವಿರೋಧವನ್ನು ಮಾಡ್ತದೆ ಮನವಿಯನ್ನು ಕೊಡ್ತದೆ ಆನಂತರ ಅದಕ್ಕೆ ಸುಮೊಟ್ಟು ಕೇಸು ದಾಖಲಾಗುತ್ತೆ ಆದರೆ ಕಮಿಷನರ್ ಕಮಿಷನರು ಹೇಳ್ತಾರೆ ಅದು ಅಚಾತಾರದಿಂದ ನಡೆದಿದೆ ಅಲ್ಲಿ ಮಸೀದಿ ಒಳಗೆ ಹೋಗ್ಲಿಕ್ಕೆ ಅವರಿಗೆ ಜಾಗ ಇರಲಿಲ್ಲ ಹಾಗಾಗಿ ನೋಡೋ ರೋಡ್ ಸೈಡಲ್ಲಿ ಇದು ಅವರು ನಮಾಜನ್ನು ಮಾಡಿದ್ರು ಅಂತ ಅದು ಕೂಡ ಉತ್ತರ ಭಾರತದ ಕಾರ್ಮಿಕರು ಅಂತ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮಾತನ್ನು ಹೇಳಬೇಕು ಆ ಏನು ಬಾಲಿಕಾಶ್ರಮ್ಮ ರೋಡಿನಲ್ಲಿರುವ ಆ ಮಸೀದಿ ಆ ಮಸೀದಿಯ ಅಕ್ಕಪಕ್ಕದಲ್ಲಿರುವ ಎಲ್ಲ ಫ್ಲಾಟ್ ಫ್ಲಾಟ್ಗಳಲ್ಲಿ ಯಾರು ತುಂಬಿದ್ದಾರೆ ಅಂದರೆ ಪ್ರಶಾಂತ್ ಪೂಜಾರಿ ಹತ್ಯೆ ಪ್ರಕರಣದ ಆರೋಪಿ ಕೂಡ ಇದ್ದದ್ದು ಅದೇ ಫ್ಲಾಟ್ನಲ್ಲಿ ಮಂಗಳೂರಿನಲ್ಲಿ ರಾಷ್ಟ್ರೀಯ ತನಿಖಾ ದಳದ ಬಂದು ಟೈಟ್ ಮಾಡಿದಾಗ ಅಲ್ಲಿ ಶಂಕಿತ ಭಯೋತ್ಪಾದಕ ಸಿಕ್ಕಿದ್ದು ಕೂಡ ಅದೇ ಫ್ಲಾಟಿನಲ್ಲಿ ದೇಶದ್ರೋಹಿ ಸಂಘಟನೆ ಪಿ ಎಫ್ ಐ ಬಂದಾದಾಗ ಅಲ್ಲಿ ಪಿ ಎಫ್ ಐನ ಒಬ್ಬ ಪ್ರಭಾವಿ ಮುಖಂಡ ಅಡಗಿ ಕೂತಾದ ಕೂಡ ಅದೇ ಫ್ಲ್ಯಾಟಿನಲ್ಲಿ ಅದೇ ಮಸೀದಿಯ ಬರ್ತದೆ ಇವತ್ತು ನಾವು ಪೊಲೀಸ್ ಅಧಿಕಾರಿಗಳ ಜೊತೆ ನಾವು ಇವತ್ತು ಹೇಳ್ತಾ ಇದ್ದೇವೆ ನಮಗೆ ಇವತ್ತು ಅಲ್ಲಿ ಸಂದೇಹ ಇದೆ ಅಲ್ಲಿ ದೇಶ ವಿರೋಧಿ ಕೃತ್ಯ ಮಾಡುವ ಪ್ರತಿಯೊಬ್ಬರು ಕೂಡ ಆ ಮಸೀದಿಯ ಅಕ್ಕಪಕ್ಕದಲ್ಲಿ ಇದ್ದಾರೆ ಅದರ ಮೇಲೆ ಕಾನೂನು ಕ್ರಮ ಆಗಬೇಕು ಅಂತ ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ಮತ್ತೊಂದು ಪ್ರಶ್ನೆ ಕೇಳ್ತಿದ್ದಾರೆ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಆ ರೋಡ್ ಬಾಲಿಕಾಶ್ರಮ ರೋಡು ಅಂತ ಇತ್ತು ಇವತ್ತು ಅದು ಬೋರ್ಡ್ ಇಲ್ಲ ಅದನ್ನು ತೆಗ್ದವ್ರ ಯಾರು ಅದೇ ಮಸೀದಿಯ ಏರು ಮೌಲ್ಯಗಳು ಯಾರಿದ್ದಾರೆ ಆ ಮಸೀದಿಯ ಜಮಾತಿನ ಪ್ರಮುಖರ ಯಾರಿದ್ದಾರೆ ಅವರೇ ಇವತ್ತು ಆ ಬೋರ್ಡನ್ನು ತೆಗೆದಿದ್ದಾರೆ ಇವತ್ತು ಪ್ರಶ್ನೆ ಇವರು ಪೊಲೀಸ್ ಅಧಿಕಾರಿ ಅದನ್ನು ಪ್ರಶ್ನೆ ಮಾಡಬೇಕಲ್ವಾ ಇವತ್ತು ಪ್ರಶ್ನೆ ಮಾಡಿದ ವಿಶ್ವ ಹಿಂದೂ ಪರಿಷತ್ನ ಪ್ರಮುಖರ ಮೇಲೆ ಕೇಸನ್ನು ಮಾಡ್ತಾರೆ ಪೊಲೀಸರಿಗೆ ಒಂದು ಮಾತು ಗೊತ್ತಿರಲಿ ಒಬ್ಬ ಶರಣ್ ಪಂಪಲ್ ಮೇಲೆ ಕೇಸ್ ಹಾಕಿ ಅವರ ಕೆಲಸ ಮಾಡುವುದನ್ನು ನೀವು ಸುಮ್ಮನೆ ಕೂತ್ಕೊಳಿಸಬಹುದು ಎಂದು ನೀವು ಭಾವಿಸಿದ್ದೀರಿ ಅದು ನಿಮ್ಮ ಭ್ರಮೆ ಯಾಕಮಾನ್ ಚಾಲಿಸ ಪಟ್ಟಣ ಏನು ಹೇಳಿದ್ದಾರೆ ಶುಕ್ರವಾರದಿಂದ ನಾವು ಹನುಮಾನ್ ಚಾಲಿಸ ಪಠನೆ ಮಾಡ್ತೇವೆ ಎಂದು ಏನು ಹೇಳಿದ್ದಾರೆ ಇವತ್ತು ಕೇವಲ ಸಾಂಕೇತಿಕವಾಗಿ ಇಲ್ಲಿ ನಾವು ಇವತ್ತು ಸೇರಿದ್ದೇವೆ ಇನ್ನು ಮುಂದೆ ಅಂತಹ ಘಟನೆಗಳು ನಡೆದರೆ ಇಲ್ಲಿ ಇಲ್ಲಿ ಎಲ್ಲ ಸೇರಿದ ಎಲ್ಲ ಕಾರ್ಯಕರ್ತರು ಆ ಮಸೀದಿಯ ಮುಂದೆ ಖಂಡಿತವಾಗಿಯೂ ಹನುಮಾನ್ ಚಾಲಿಸ ಪಠಣ ಮಾಡೇ ಮಾಡ್ತಾರೆ ಇವತ್ತು ಕೈಯಲ್ಲಿ ಕೇವಲ ಧ್ವಜ ಇದೆ ಆದರೆ ಇನ್ನೊಂದು ಸಲ ಹನುಮಾನ್ ರಸ್ತೆ ಬದಿಯಲ್ಲಿ ನಮಾಜು ಮಾಡಿದರೆ ಕೈಯಲ್ಲಿ ಧ್ವಜ ಇರಲ್ಲ ಬದಲಾಗಿ ಕೈಯಲ್ಲಿ ದಂಡ ಇರುತ್ತೆ ನೀವು ಆಲೋಚನೆ ಮಾಡಿ ಈ ಈ ಮಂಗಳೂರಿನ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ಪೊಲೀಸ್ ಇಲಾಖೆ ಈ ಬಗ್ಗೆ ಹರಿಸಬೇಕು ಅದರ ಜೊತೆ ಇವತ್ತು ಕೇವಲ ಪ್ರಶ್ನೆ ನಮಾಜಿನ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಕೇವಲ ಕೆಲವು ಜಿಹಾದಿ ನಾಯಿಗಳು ಇವತ್ತು ಬಜರಂಗ ದಳದ ವತಿಯಿಂದ ನಡೆದಂಥ ಭಜನೆ ಆಗಿರ್ಬೋದು ಅಥವಾ ಸಂಘದ ಪ್ರಾರ್ಥನೆಯ ವಿಡಿಯೋಗಳನ್ನು ಪೊಲೀಸರಿಗೆ ತೋರಿಸಿ ಸುಮಟ್ಟು ಕೇಸು ದಾಖಲೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಕಳೆದ ಇಷ್ಟು ವರ್ಷಗಳಿಂದಲೂ ಕೂಡ ವಿಶ್ವ ಹಿಂದೂ ಪರಿಷತ್ತು ಬಜರಂಗದಲ್ಲಾಗಿರ್ಬೋದು ಅಥವಾ ಎಲ್ಲ ಹಿಂದೂ ಸಮಾಜ ಯಾವುದೇ ಒಂದು ಕಾರ್ಯಕ್ರಮ ನಡೆಸದಿದ್ದರೂ ಕೂಡ ಪೊಲೀಸರ ಪ ಅನುಮತಿಯನ್ನು ತೆಗೆದುಕೊಂಡು ನಡೆಸ್ತಿತ್ತು ಹಿಂದೂ ಕೂಡ ನಡೆಸ್ತಕ್ಕ ಬಂದಿದೆ ಹಾಗೆ ಮುಸಲ್ಮಾನರು ನಡೆಸುವಂತಹ ಕೂಡ ಮೈ ನಮಾಜು ಕೂಡ ಇನ್ನು ಮುಂದೆ ಕೂಡ ಪೊಲೀಸರ ಅನುಮತಿಯ ಮೂಲಕನೇ ನಡೀಬೇಕು ಬಾವುಟ ಗುಡ್ಡೆ ಆಗಿರ್ಬೋದು ಪಂಪಲ್ ಆಗಿರ್ಬೋದು ಅತ್ತವರದಂಥ ಜಾಗ ಆಗಿರ್ಬೋದು ಎಲ್ಲ ಶುಕ್ರವಾರ ದಿನ ಮಧ್ಯಾಹ್ನ ದಿನ ಬಂದ್ ಮಾಡ್ತಾರೆ ನೋಡಿದಾರನೂ ಬಂದು ಮಾಡ್ತಾರೆ ಇನ್ನು ಮುಂದೆ ಅದು ನಡಿಬಾರ್ದು ಇನ್ನು ಮುಂದೆ ಅದು ನಡೆದರೆ ನಮಾಜ್ ಮಾಡಲಿಕ್ಕೆ ಯಾವುದು ಯಾರ ಅನುಮತಿ ಬೇಕಿಲ್ಲ ಅಂತ ಪೊಲೀಸರು ಹೇಳ್ತಾರೆ ಇನ್ನು ಮುಂದೆ ಹನುಮಾನ್ ಚಾಲಿಸ ಪಠಣ ಮಾಡಲಿಕ್ಕೆ ಕೂಡ ಯಾರ ಅನುಮತಿ ಕೂಡ ನಾವು ತೆಗೆದುಕೊಳ್ಳುವುದಿಲ್ಲ ಇನ್ನು ಮುಂದೆ ರೋಡಿನಲ್ಲಿ ನಮಾಜು ಯಾವುದೇ ಒಬ್ಬ ಮುಸಲ್ಮಾನ ಮಾಡಿದರೆ ಬಜರಂಗದಲ್ಲ ಪ್ರತಿಯೊಂದು ಮಸೀದಿಯ ಮುಂದೆ ಕೂಡ ಹನುಮಾನ್ ಚಾಲಿಸ ಪಠಣ ಮಾಡುತ್ತದೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಈ ಮಂಗಳೂರಿನಲ್ಲಿ ಶಾಂತಿ ಕಾಪಾಡಲಿಕ್ಕೆ ಏನೆಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಸಹಾಯ ಬೇಕು ಅದನ್ನೆಲ್ಲ ವಿಶ್ವ ಹಿಂದೂ ಪರಿಷತ್ ಬಜರಂಗದಲ್ಲ ಮಾಡ್ತದೆ ಅದನ್ನು ಬಿಟ್ಟು ಇಲ್ಲಿ ಇಲ್ಲ ಶಾಂತಿ ಕಾಪಾಡಿದ ಆಗೋದಿಲ್ಲ ಈ ಮುಸಲ್ಮಾನರು ನಮ್ಮ ವಿರುದ್ಧ ಇದು ಮಾಡ್ತಾರೆ ಸವಾಲುಗಳನ್ನು ಎದುರು ಹಾಕ್ತಾರೆ ನಮ್ಮ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಆದರೆ ला सवाल गर्न ಎದುರಿಸಲೇ ರಾಜರಂಗವಲ್ಲ ರಂಗರಾಜಂತೆ ಅಂಚಾರಿ ಕೆಲವು ಸಮುದ ಹೇಳುತ್ತಾ ನನಗೆ ಮಾತಂತ ಯಾವ ಮಾಶೆ ಅಂತ ಗೊತ್ತಾಕ್ಕೆ ಬಂದಿ ಸುಂದರ बोलो भारत ಮತಕ್ಕೆ ಜೈ बोलो भारत ಮತಕ್ಕೆ ಜೈ